ವಿಶ್ವದ ಹೂಮನಸ್ಸಿನ ಎಲ್ಲರಿಗೂ Amogham ಚಾನೆಲ್ನ ಈ ಒಂದು ವಿಶೇಷ ಸಂಚಿಕೆಗೆ ಸುಸ್ವಾಗತ. ಇಂದು ನಮ್ಮ ಜೊತೆ ಇದ್ದಾರೆ ಗೌರಿ ಅವರು. ಗೌರಿ, ನಮಸ್ತೆ.
ನಮಸ್ಕಾರ.
Amogham ಚಾನೆಲ್ನ ಈ ಸಂಚಿಕೆಗೆ ನಿಮಗೆ ಸ್ವಾಗತ.
Thank you.
ನಾವಿವತ್ತು ಸಿಯಾಟಲ್ ಹತ್ರ ಇರೋ ಬೆಲ್ವ್ಯೂ ಬಂದಿದ್ದೀವಿ ಗೌರಿ ಅವ್ರ ಜೊತೆ. ಅವರು ಇಲ್ಲಿ ಅಲ್ಲಿ ಬೆಂಗಳೂರಲ್ಲಿ ಅವರು ಒಬ್ಬ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ರು. ಈಗ ಇಲ್ಲಿ ಅವರು ಕಾನ್ಸುಲೇಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಗೌರಿ ಅವ್ರ ಜೊತೆ ಸಹಜವಾಗಿ ತುಂಬ ನಾವು ಒಂಥರ ಅಫಿಷಿಯಲ್ ಆಗಿ ಮಾತಾಡ್ತಾ ಇಲ್ಲ, ಏನಿದೆ ಅಮೆರಿಕಾ ಲೈಫ್ ಹೇಗಿದೆ ಮತ್ತು ಇಂಡಿಯನ್ ಲೈಫ್ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡೋಣ. ಗೌರಿ, ಮೊದಲಿಗೆ ನಿಮ್ಮ ಪರಿಚಯ ಹೇಳಿ. ನೀವು ಎಲ್ಲಿಯವರು, ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ, ಮತ್ತು ನೀವು ಮದುವೆ ಆಗಿದ್ದು, ಮತ್ತು ಅಲ್ಲಿಂದ ಇಲ್ಲಿಗೆ ನಿಮ್ಮ ಜರ್ನಿ ಅದೆಲ್ಲ ಹೇಳಿ.
ನನ್ನ ಹೆಸರು ಶ್ರೀಗೌರಿ ಅಂತ ಹೇಳಿ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮೈಸೂರು. ಮೈಸೂರಲ್ಲಿ ಸರಸ್ವತಿಪುರಮಲ್ಲಿ ಇದ್ದಿದ್ದು. ಅಪ್ಪ ಅಮ್ಮ ಎಲ್ಲ ಇನ್ನ ಅಲ್ಲೇ ಇದ್ದಾರೆ. ನನಗೊಬ್ಬ ತಮ್ಮ, ಅವನು ಜರ್ಮನಿಲಿ ಕೆಲಸ ಮಾಡ್ತಾ ಇದ್ದಾನೆ ಇವಾಗ. ನಮ್ಮ ಮದುವೆ ಎಲ್ಲ ಆಗಿದ್ದು ಮೈಸೂರಲ್ಲೇ. ಅದಾದಮೇಲೆ ಕೆಲಸದ ವಿಷಯವಾಗಿ ಬೆಂಗಳೂರಿಗೆ ಹೋದ್ವಿ. ಮದುವೆ ಆದಾಗಿಂದ ಬೆಂಗಳೂರಲ್ಲೇ ಇರೋದು. ಆ್ಯಂಡ್ ಅದಾದಮೇಲೆ ಮೂರು ವರ್ಷದ ಹಿಂದೆ ಇಲ್ಲಿ ಯು ಎಸ್ಗೆ ಬಂದ್ವಿ. ನನ್ನ ಹಸ್ಬೆಂಡಿಗೆ ಟ್ರಾನ್ಸ್ಫರ್ ಆಯಿತು ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಇವಾಗ ಇಲ್ಲಿ ಒಂಥರ ಹೊಸ ಜೀವನ ಅಡ್ಜಸ್ಟ್ ಆಗ್ತಾ ಇದ್ದೀವಿ. <laughs>
ಸೊ ನಿಮ್ಮ ತಂದೆ ತಾಯಿ ಮೈಸೂರು, ಏನು ಅವ್ರ ಹೆಸರು?
ಹೌದು. ನಮ್ಮ ತಂದೆ ತಾಯಿ, ನನ್ನ ತಾಯಿ ಶ್ರೀಲಕ್ಷ್ಮಿ ಅಂತ, ನಮ್ಮ ತಂದೆ ಸತೀಶ್ ಕುಮಾರ್ ಅಂತ. ನಮ್ಮ ಅತ್ತೆ ಮಾವನೂ ಮೈಸೂರವರೇ. ನಮ್ಮ ಮಾವ ರಾಮಚಂದ್ರ ಶೆಟ್ಟಿ ಅಂತ, ನಮ್ಮ ಅತ್ತೆ ಬಂದು ಶಾಂತ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡ್ ಹೆಸರು ವಿಜಯ್ ಕುಮಾರ್.
ನಿಮ್ಮ ಹಸ್ಬೆಂಡ್ ಹೆಸರು?
ನನಗೆ ಇಬ್ಬರು ಮಕ್ಕಳು, ಮೋಕ್ಷ, ದಕ್ಷ್ ಅಂತ. ಮೋಕ್ಷ ಇವಾಗ ಸೈಕಾಲಜಿ ಮಾಡ್ತಾ ಇದ್ದಾಳೆ, ಇಲ್ಲೇ ಎಲೆನ್ಸ್ಬರ್ಗಲ್ಲಿ ಕಾಲೇಜಲ್ಲಿ ಮಾಡ್ತಾ ಇದ್ದಾಳೆ. ನನ್ನ ಮಗ ಒಂಬತ್ತನೇ ಕ್ಲಾಸು, ಅವನು ಹೈಸ್ಕೂಲ್ ಈ ವರ್ಷ ಸೇರಿದ್ದಾನೆ.
ಸೊ ನೀವು ಅಲ್ಲಿ ಟೀಚರಾಗಿ ವರ್ಕ್ ಮಾಡಿದ್ರಿ, ಶಿಕ್ಷಕಿ ಆಗಿದ್ರಿ ಬೆಂಗಳೂರಲ್ಲಿ, ಮತ್ತು ಮೈಸೂರಲ್ಲೇ ನಿಮ್ಮ ವಿದ್ಯಾಭ್ಯಾಸ ಎಲ್ಲ?
ಹ್ಞೂ ಹೌದು, ಎಲ್ಲ ವಿದ್ಯಾಭ್ಯಾಸ ನನ್ನ ಮೈಸೂರಲ್ಲೇ ಆಗಿರೋದು.
ಎಲ್ಲಿ, ಯಾವ ಕಾಲೇಜ್,
ನಾನು ಶ್ರೀಮದ್ ಪಾಲಿಟೆಕ್ನಿಕ್ ಅಂತ ಕಾಲೇಜಲ್ಲಿ ಓದಿದ್ದು. ಅದಾದ ನಾನು ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸ್ ಓದಿದ್ದೀನಿ.
ಏನು ಓದಿದ್ದೀರಾ ನೀವು?
ನಂದು ಎಜುಕೇಷನ್ ಒಂದು ಸ್ವಲ್ಪ it's spread out across different horizons. ಮದುವೆ ಆದಮೇಲೆ ನಾನು B S C I T ಮಾಡಿದ್ದೀನಿ. ಅದಾದಮೇಲೆ I have done my M B A. ಅದಾದಮೇಲೆ M A in history and archaeology, ಅದಾದಮೇಲೆ ಬಿ ಎಡ್. ಸೊ
ಸೊ ಬಹುಮುಖ ಪ್ರತಿಭೆ, ತುಂಬ ತಿಳ್ಕೊಂಡಿದ್ದೀರಾ.
<laughs> ಹಾಗೆ ಇಲ್ಲ, ನನ್ನ ಇಂಟ್ರೆಸ್ಟ್ ಪ್ರಕಾರ ಹೆಂಗೆ ಹೆಂಗೆ ಇದಾಗುತ್ತೋ ಆ ಥರ ಎಜುಕೇಷನ್ ಡೀಪರ್ ಸ್ಟಡೀಸ್ಗೆ ಅಂತ ಇದು ಮಾಡ್ತಾ ಇದ್ದಿದ್ದು.
ಅಲ್ಲಿ ನೀವು ನೀವು ತುಂಬ ಅಲ್ಲೂ ಓದಿದ್ದೀರಾ ಮತ್ತು ಅದೇ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀರಾ.
ಹ್ಞೂ
ನಿಮಗೆ ಅಲ್ಲಿಗೂ ಇಲ್ಲಿಗೂ ಯಾವ ಥರ ಒಂದು ವ್ಯತ್ಯಾಸಗಳು ಕಾಣಿಸ್ತಾ ಇದೆ ಅಂದರೆ ಎಜುಕೇಷನ್ ಸಿಸ್ಟಮಲ್ಲಿ ಭಾರತಕ್ಕೆ ಅಮೆರಿಕಾಗೆ ಏನೇನು ವ್ಯತ್ಯಾಸ ಕಾಣಿಸ್ತಾ ಇದೆ?
ಹ್ಞೂ ಹಾಂ, ಅಮೇರಿಕಾ. ಸೊ ಬೇಸಿಕ್ ಆಗಿ ಬಂದು ಇಲ್ಲಿ ಅಮೇರಿಕಾದಲ್ಲಿ ಪಬ್ಲಿಕ್ ಸ್ಕೂಲ್ಸ್ ಜಾಸ್ತಿ.
ಅಲ್ಲಿ ಇಂಡಿಯಾಲಾದರೆ ಪ್ರೈವೇಟ್ ಸ್ಕೂಲ್ಸ್ ಜಾಸ್ತಿ. ಪಬ್ಲಿಕ್ ಸ್ಕೂಲ್ಗೂ ಪ್ರೈವೇಟ್ ಸ್ಕೂಲ್ಗೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿ ತುಂಬ ಚಾಯ್ಸಸ್ ಇದೆ ಮಕ್ಕಳಿಗೆ. ಇವಾಗ ಅಲ್ಲಿ ಇಂಡಿಯಾಲಿ ಗೌರ್ಮೆಂಟ್ ಸ್ಕೂಲ್ಸೇ ಇಲ್ಲಿ ಹೆಚ್ಚು.
ಪಬ್ಲಿಕ್ ಸ್ಕೂಲ್ ಅಂದರೆ ಗೌರ್ಮೆಂಟ್ ಸ್ಕೂಲ್ ಟೈಪ್.
ತುಂಬ ನೈಂಟಿ ನೈನ್ ಪರ್ಸೆಂಟ್ ಮೋಸ್ಟ್ಲಿ ಎಲ್ಲರೂ ಪಬ್ಲಿಕ್ ಸ್ಕೂಲ್ಸ್ಗೆ ಹೋಗೋದಿಲ್ಲಿ. ಆ್ಯಂಡ್ ಇಲ್ಲಿ ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ ಬೆಲ್ವ್ಯೂ ಅಲ್ಲಿ ಎರಡು ಮೂರು ಸ್ಕೂಲ್ ಇರುತ್ತೆ. ಎಲಿಮೆಂಟ್ರಿ ಸ್ಕೂಲ್ ಬೇರೆ ಇರುತ್ತೆ, ಮಿಡಲ್ ಸ್ಕೂಲ್ ಬೇರೆ ಇರುತ್ತೆ, ಹೈಸ್ಕೂಲ್ ಬೇರೆ ಇರುತ್ತೆ. ನಾವಿವಾಗ ಬೆಲ್ವ್ಯೂಲ್ ಇದ್ದೀವಿ ಅಂದರೆ ಬೆಲ್ವ್ಯೂ ಸ್ಕೂಲಲ್ಲಿ ಮ್ಯಾಂಡೇಟ್ರಿ ಅವ್ರು ನಮಗೆ ಸೀಟ್ ಕೊಡಲೇಬೇಕು. ಸೊ ಹಾಗಾಗಿ ಇಲ್ಲಿ ಸ್ಕೂಲ್ ಮೇಲೆ ರಿಯಲ್ ಎಸ್ಟೇಟ್ ಕೂಡ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ಸ್ಕೂಲ್ ಚೆನ್ನಾಗಿದೆ ಅಂದರೆ ಜನ ಬರ್ತಾರೆ, ಅಲ್ಲಿ ಜನ ಬರ್ತಾ ಇದ್ದಾರೆ ಅಂದರೆ ರಿಯಲ್ ಎಸ್ಟೇಟ್ ಇರುತ್ತೆ. ಸೊ ಆ ಥರ ಒಂದು ಸ್ಕೂಲ್ ಮೇಲೆ ಪೂರ್ತಿ ಸೊಸೈಟಿಯಲ್ಲಿ ಡೆವಲಪ್ಮೆಂಟ್ ಡಿಪೆಂಡ್ ಆಗುತ್ತೆ ಇಲ್ಲಿ. ಸೊ
ಆಮೇಲೆ ಅಂದರೆ ಅಲ್ಲಿ ಏನು ಕರಿಕ್ಯುಲಮ್ ಇರುತ್ತಲ್ಲ, ಅದು ಭಾ ಇಂಡಿಯಾಲಿ ಯಾವ ಥರ ಇದೆ, ಅಮೇರಿಕಲ್ಲಿ ಅದೆಲ್ಲ.
ಹಾಂ, ಇಂಡಿಯಾಲಾದರೆ ಮೂರು ಥರ ಕೆರಿಕ್ಯುಲಮ್, ಮೂರು ನಾಲ್ಕು ಥರ ಇದೆ. State, C B S C, I C S C, ಆ ಥರ ಒಂದು ಮೂರು ನಾಲ್ಕು ಥರ ಕೆರಿಕ್ಯುಲಮ್ ಇದೆ. ಇಲ್ಲಿ ಎಲ್ಲ ಪಬ್ಲಿಕ್ ಸ್ಕೂಲ್ಸಲ್ಲೂ ಒಂದೇ ಥರ curriculum throughout that state. ಇವಾಗ ಬೆಲ್ವ್ಯೂ ಸ್ಕೂಲ್ ಡಿಸ್ಟ್ರಿಕ್ಟ್ ಅಂದರೆ ಆ ಸ್ಕೂಲ್ ಡಿಸ್ಟ್ರಿಕ್ಟಲ್ಲಿ ಸೇಮ್ ಕೆರಿಕ್ಯುಲಮ್ ಯೂಸ್ ಮಾಡ್ತಾರೆ, ಹೈಸ್ಕೂಲಲ್ಲಿ ಸೇಮ್ ಕರಿಕ್ಯುಲಮ್ ಯೂಸ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ it's more oriented on experiments ಥರ. ಇವಾಗ ನಾವು ನನಗೆ ಜ್ಞಾಪಕ ಇದ್ದಂಗೆ ನಾನು ಫಿಸಿಕ್ಸಲ್ಲೆಲ್ಲ ಓದಿದ್ದು, I think first definition ಓದ್ತೀವಿ, ಡೆಫಿನೇಷನ್ ಆಮೇಲೆ ಎಕ್ಸಾಂಪಲ್ ನೋಡ್ತೀವಿ, ಅದ್ರ ಮೇಲೆ ಏನೋ ಒಂದು ಲ್ಯಾಬಲ್ಲಿ ಒಂದು ಚಿಕ್ಕ ಪುಟ್ಟ ಎಕ್ಸ್ಪೆರಿಮೆಂಟ್ ಇರುತ್ತೆ. ಇಲ್ಲಿ ಹಂಗಲ್ಲ. ನನ್ನ ಮಗಂಗೆ ಲಾಸ್ಟ್ ಇದ್ದಿದ್ದು ಫಸ್ಟು ರಾಕೆಟ್ ಲಾಂಚಿಂಗ್ ಪ್ರಾಜೆಕ್ಟ್ ಇದ್ದಿದ್ದು. ಆ ಪ್ರಾಜೆಕ್ಟಲ್ಲಿ ಇನರ್ಷಿಯಾ ಅಂದ್ರೆ ಏನು, ಗ್ರಾವಿಟಿ ಅಂದ್ರೆ ಏನು, ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ಕೊಂಡು ಮಾಡ್ತಾರೆ. So it is completely practical oriented. ಆ ಥರ ಅದು ಅದೊಂದು ನನಗೆ ಇಷ್ಟ ಆಯಿತು. ಎಲ್ಲ ಮಕ್ಕಳ ನೀಡ್ಸನ್ನು ಕೇಟರ್ ಮಾಡ್ತಾರೆ. ಇದೇ ಮ್ಯಾಂಡೇಟ್ರಿ ಸಬ್ಜೆಕ್ಟ್ಸ್ ಅಂತ ಓದಬೇಕು ಅಂತ ಇಲ್ಲ. ಇವಾಗ ನನಗೆ ಅದು ಇಷ್ಟ ಇಲ್ಲ ಅಂದರೆ ನಾನು ಓದಬೇಕಾಗಿಲ್ಲ. ಇವಾಗ ನನ್ನ ಮಗಂಗೆ ಜಾಗ್ರಫಿ ಇಷ್ಟ, ಸೊ ಬರೀ ಜಾಗ್ರಫಿ ತೊಗೊಂಡಿದ್ದಾನೆ, ಹಿಸ್ಟ್ರಿ ಓದಬೇಕು ಅಂತ ಇಲ್ಲ. ಸೊ ಆ ಥರ ಎಲ್ಲ ಮಕ್ಕಳ ನೀಡ್ಸನ್ನು ಕೇಟರ್ ಆಗುತ್ತೆ ಇಲ್ಲಿ. ಅದೊಂದು ನನ್ಗೆ ಅದೊಂದು ಅಡ್ವಾಂಟೇಜ್ ಅನ್ನಿಸ್ತು.
ಮತ್ತು ಜೀವನ ಶೈಲಿಯ ಬಗ್ಗೆ, ಲೈಫ್ ಸ್ಟೈಲ್ ಬಗ್ಗೆ ಅಲ್ಲಿಗೂ ಇಲ್ಲಿಗೂ ಏನೇನು ವ್ಯತ್ಯಾಸಗಳನ್ನು ಗಮನಿಸ್ತಾ ಇದ್ದೀರಾ?
ಹ್ಞೂ ತುಂಬ ತುಂಬ ವ್ಯತ್ಯಾಸ ಇದೆ. ನಾನು ಬಂದಿದ್ದು ಇವಾಗ ಮೂರು ವರ್ಷದಲ್ಲಿ ತುಂಬ ಡಿಫ್ರೆನ್ಸಸ್ ನೋಡಿದ್ದೀನಿ. ಅಲ್ಲಿ ನಮಗೆ ಇದ್ದಿದ್ದು ಫ್ಯಾಮಿಲಿ, ನಾವು ಇದ್ದಿದ್ದು ಅತ್ತೆ ಮಾವನ ಜೊತೆ, ನಮ್ಮ ಅಪ್ಪ ಅಮ್ಮನ ಜೊತೆ ಇದ್ದಿದ್ದು ಬಾಂಡಿಂಗ್, ಅದು ತುಂಬ ಮಿಸ್ ಮಾಡ್ಕೊತೀವಿ ಇಲ್ಲಿ. ಪ್ಲಸ್ ಫ್ರೆಂಡ್ಸ್, ನಿಮಗೆ they're just one call away. Phone ಮಾಡ್ಬಿಟ್ಟು ನಡಿ ಹೊರಗೆ ಹೋಗೋಣ ಅಂದರೆ ಹೋಗ್ಬೋದು, ಮಾಡ್ಬೋದು.
ಬೆಂಗಳೂರಲ್ಲಿ
ಬೆಂಗಳೂರಲ್ಲಿ, ಮೈಸೂರಲ್ಲಿ ಎಲ್ಲ. ಇಲ್ಲಿ ಒಂದು ಸ್ವಲ್ಪ ಸ್ಟ್ರಕ್ಚರ್ಡು, ನಿಮ್ಮ ಫ್ಯಾಮಿಲಿ ನಿಮಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕು, ನೀವು ನಿಮ್ಮ ಫ್ಯಾಮಿಲಿ ನೀವು ನೋಡ್ಕೊಳ್ಬೇಕು, ಆಮೇಲೆ ಹೊರಗಿಂದು ಎಲ್ಲ ಇದಾಗುತ್ತೆ. ಸೊ ಅದೊಂದು ಲೈಫ್ ಸ್ಟೈಲ್ ಡಿಫ್ರೆನ್ಸ್. ಅಲ್ಲಿ ಬೇಕು ಅಂದಾಗ ಮಣಿ ಅಂತ ನಮಗೆ ಬರ್ತಾ ಇದ್ದಿದ್ದು ಕೆಲಸದವರು, ಬಾರಮ್ಮ ಅದು ಮಾಡಿಕೊಡು ಇದು ಮಾಡಿಕೊಡು ಅಂದರೆ ಇಲ್ಲೂ ಸಿಗ್ತಾರೆ, ಬಟ್ ತುಂಬ ಕಾಸ್ಟ್ಲಿ.
ಕೆಲಸದವ್ರು ಇರ್ತಾರಲ್ಲಿ, ಇಲ್ಲಿ ಕೆಲಸದವ್ರು ಇರಲ್ಲ.
ಅದು ರೇಟ್ ಎಲ್ಲ ಕೇಳಿದ್ರೆ ಬೇಡ ಬಿಡಿ, ನಾವೇ ಮಾಡ್ಕೊಳ್ಬೋದು ಅನ್ನಿಸುತ್ತೆ <laughs> ಅದಕ್ಕೆ. ಹಾಗಾಗಿ ಇಲ್ಲಿ ಕೆಲಸ ಮಾಡಬೇಕು ಅಂದರೆ ಫ್ಯಾಮಿಲಿ ಪೂರ್ತಿ ಇನ್ವಾಲ್ವ್ ಆಗಿ ಎಲ್ಲ ಮಾಡಿದ್ರೆ ಆಗತ್ತೆ, ತೊಂದರೆ ಇಲ್ಲ. ಎಲ್ಲದಕ್ಕೂ ಮಿಷಿನ್ಗಳು. ಸೊ ಹಾಗಾಗಿ ಆ ಲೈಫ್ ಸ್ಟೈಲ್ ಡಿಫ್ರೆನ್ಸ್ ಇತ್ತು.
ಸೊ ನೀವು ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಾ ಈಗ?
<laughs> ನಾನಿಲ್ಲಿ ವಿ ಎಫ್ ಎಸ್ ಗ್ಲೋಬಲ್ ಅಂತ ಹೇಳಿ, ಅವರು ಸುಮಾರು ಕೌನ್ಸುಲೇಟ್ ಸರ್ವಿಸಸ್ಸು ಆ ಥರದನ್ನೆಲ್ಲ ಪ್ರಾಸೆಸ್ ಮಾಡ್ತೀವಿ ನಾವು. Very closely working with the Indian consulate and U K consulate. V F S Global ಅಂದರೆ ಪ್ರಪಂಚದಲ್ಲಿ ಪೂರ್ತಿ ಇದೆ. ಸೊ ಅದರಲ್ಲಿ I am working as a deputy manager.
ಅಂದರೆ ಈಗ ನಿಮಗೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಜಾಬಲ್ಲಿ ಏನು ವ್ಯತ್ಯಾಸಗಳನ್ನು ನೋಡಿದ್ದೀರಾ ಕೆಲಸದ?
ಹಾಂ
ಅಂದರೆ ಈಗ ಶೈ ಶೈಕ್ಷಣಿಕ ಕ್ಷೇತ್ರ ಎಜುಕೇಷನಲ್ಲಿ ಹೇಳಿದ್ರಿ, ಲೈಫ್ ಸ್ಟೈಲ್ ಹೇಳಿದ್ರಿ, ಮತ್ತು ಈ ಕೆಲಸಕ್ಕೆ ಹೋಗೋರಿಗೆ ಕೆರಿಯರಲ್ಲಿ ಏನೇನು ಡಿಫ್ರೆನ್ಸಸ್ ಅನ್ನಿಸ್ತಾ ಇದೆ?
ಹಾಂ ಹ್ಞೂ ನಾನು ಹಾಂ ನಾನು ಕೆಲಸ ಮಾಡ್ತಾ ಇರೋದು ಪೂರ್ತಿ ಇಂಡಿಯನ್ ಕಮ್ಯುನಿಟಿ, ನನ್ನ ಕೊಲೀಗ್ಸ್ ಎಲ್ಲ ಇಂಡಿಯನ್ಸು. ಸೊ ಹಾಗಾಗಿ ನನಗೆ ಅಷ್ಟು ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ ಇಂಡಿಯನ್ ಕೌನ್ಸುಲೇಟ್ ಜೊತೆ ವರ್ಕ್ ಮಾಡ್ತಾ ಇರೋದು ಅಥವಾ ನನ್ನ ನನ್ನ ವಿ ಎಫ್ ಎಸ್ ಗ್ರೂಪಲ್ಲಿ ಎಲ್ಲ ಇಂಡಿಯನ್ಸ್. ಸೊ ಹಾಗಾಗಿ ನನಗೆ ಅಲ್ಲಿಗೆ ಇಲ್ಲಿಗೆ ಪ್ರೊಫೆಷ್ನಲಿ ಅಷ್ಟು ಡಿಫ್ರೆನ್ಸ್ ಇಲ್ಲ. ಬಟ್ ಮೋಸ್ಟ್ಲಿ ಅಮೆರಿಕನ್ ಕಂಪನಿ ಅಥವಾ ಅಮೆರಿಕನ್ ಕೊಲೀಗ್ಸ್ ಅವ್ರ ಜೊತೆ ಅವ್ರನ್ನ ಅರ್ಥ ಮಾಡಿಕೊಂಡು ಅವ್ರ ಲೈಫ್ ಸ್ಟೈಲ್ಗೆ ಇದಾಗೋದು, I think there'll be a lot of difference. So ನೀವು ಫುಡ್ ಹ್ಯಾಬಿಟ್ಸ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ. ಎಸ್ಪೆಷಲಿ ವೆಜಿಟೇರಿಯನ್ಸ್ಗೆ ಈ ದೇಶದಲ್ಲಿ ಒಂದು ಸ್ವಲ್ಪ ಕಷ್ಟನೇ. ಬಟ್ ಫಾರ್ಚುನೇಟ್ಲಿ ನಮಗೆ ಬೆಲ್ವ್ಯೂ ನಮ್ಮ ನಾವಿರೋ ಊರಲ್ಲಿ ತುಂಬ ಇಂಡಿಯನ್ ಸ್ಟೋರ್ಸ್ ಇದೆ. ಸೊ ಹಾಗಾಗಿ ಇಂಡಿಯನ್ ಫುಡ್ಗೆ ಏನೂ ತೊಂದರೆ ಆಗೋದಿಲ್ಲ. ಹೊರಗೆ ತಿನ್ನಬೇಕು ಅಂದರೆ ಒಂದು ಸ್ವಲ್ಪ ತುಂಬ ಯೋಚನೆ ಮಾಡಿ ಕರೆಕ್ಟ್ ಜಾಗ ನೋಡ್ಕೊಂಡು ತಿನ್ನಬೇಕು. ಮನೇಲಿ ಅಡುಗೆ ಗಿಡ್ಗೆ ಮಾಡೋದಕ್ಕೆಲ್ಲ ಸಾಮಾನಿಗೆ ಏನೂ ಕಮ್ಮಿ ಇಲ್ಲ. ಆ್ಯಕ್ಚುಲಿ ಯಾವ ಸ್ಟೇಟ್ದು ಯಾವ ಸ್ಪೈಸಸ್, ಎಲ್ಲ ಸ್ಟೇಟ್ದು ಎಲ್ಲ ಸ್ಪೈಸಸ್ಸು ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಅದೇನು ಪ್ರಾಬ್ಲಮ್ ಇಲ್ಲ.
ಆಮೇಲೆ ಕ್ವಾಲಿಟಿನೂ?
ಕ್ವಾಲಿಟಿ ಆ್ಯಕ್ಚುಲಿ ನನಗೆ ಅರ್ಥ ಆಗಿರೋ ಪ್ರಕಾರ ಇಲ್ಲಿನ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಆಗಲಿ, ಗ್ರೇನ್ಸ್ ಆಗಲಿ, ಅದು ಇಲ್ಲಿ ಕ್ವಾಲಿಟಿ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಮೋಸ್ಟ್ಲಿ ರುಚಿಯಾಗಿರುತ್ತೆ ಅನ್ಕೊತೀನಿ. ನಿಮ್ಗೆ ಯಾವ್ದು Maharashtra food style, Andhra food style, ನಾನಲ್ಲಿ ನನಗೆ ಆಂಧ್ರ ಫುಡ್ ಒಂದು ಸ್ವಲ್ಪ ತುಂಬ ಇಷ್ಟ ಆಯಿತು. ನನ್ನ ಫ್ರೆಂಡ್ ಆಂಧ್ರದಿಂದ ನಾನು ತರಿಸ್ತಾ ಇದ್ದೆ ಖಾರದ ಪುಡಿ ಎಲ್ಲ. ಅದೆಲ್ಲ ಖಾರದ ಪುಡಿಗಳು ಇಲ್ಲೇ ಸಿಗುತ್ತೆ ಒಂದೇ ಜಾಗದಲ್ಲಿ ನನಗೆ.
ಸೊ ನಮಗೆ ಭಾರತದ ಸುತ್ತ ಎಲ್ಲ ರಾಜ್ಯಗಳದ್ದು ಸಿಗುತ್ತೆ.
ಖಂಡಿತ ಎಲ್ಲ ರಾಜ್ಯದ್ದೂ ಫುಡ್ ಸಿಗುತ್ತೆ. ಆ್ಯಂಡ್ ಎಲ್ಲ ನಮ್ಮೂರಲ್ಲಿ everything is very close by. So ಹಾಗಾಗಿ ಏನು ಏನು ಇಂಡಿಯನ್ ಫುಡ್ಗೆ ಏನು ಟೆನ್ಷನ್ ಇಲ್ಲ. ಬಂದಾಗ ಹೊಸದಾಗಿ ಬಂದಾಗ ಅದೆಲ್ಲ ಪ್ರೈಸಸ್ ನೋಡಿ ಒಂದು ಸ್ವಲ್ಪ ಗಾಬರಿ ಆಗ್ತಾ ಇತ್ತು. ಅದು ಆಟೋಮ್ಯಾಟಿಕ್ಲಿ ತಲೆ ಎಲ್ಲ ಕನ್ವರ್ಷನ್ಗೆ ಹೋಗ್ತಾ ಇತ್ತು. ಕೊತ್ತಂಬರಿ ಸೊಪ್ಪಿಗೆ ಮುನ್ನೂರು ರೂಪಾಯಿ ಕೊಡ್ಬೇಕಾ, ಕರ್ಬೇವಿನ ಸೊಪ್ಪಿಗೆ ಆರ್ನೂರು ರೂಪಾಯಿ ಕೊಡ್ಬೇಕಾ ಅಂತ ಹಾಗೆ. ಬಟ್ ಅದೊಂದು ಸ್ವಲ್ಪ ದಿನ ಆದ್ಮೇಲೆ ಅದು ತಲೆ ಕನ್ವರ್ಷನ್ ಸ್ಟಾಪ್ ಮಾಡಿದ್ಮೇಲೆ ಅಷ್ಟು ಡಿಫ್ರೆನ್ಸ್ ಅನ್ಸೋದಿಲ್ಲ. <laughs>
ಈ ಆಫೀಸ್ದಲ್ದೆ ಎಕ್ಸ್ಟ್ರಾ ಯಾವ ಯಾವ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದೀರಾ ನೀವು?
ಹ್ಮ್ ಸುಮಾರು ಸಂಘಗಳಿದೆ ಇಲ್ಲಿ. ನಾನು ಅದರಲ್ಲಿ ಮೇನ್ ಆಗಿ ಇನ್ವಾಲ್ವ್ ಆಗಿರೋದು ಸಿಯಾಟಲ್ ಕನ್ನಡ ಸಂಘ ಅಂತ ಹೇಳಿ. ಸಿಯಾಟಲ್ ಕನ್ನಡ ಸಂಘ ಬೇಸಿಕಲಿ ಕನ್ನಡ ಸಂಘದ್ದು ಇಲ್ಲಿ ಕಮ್ಯುನಿಟಿ ಹೆಲ್ಪು ಅಥವಾ ಎಲ್ಲ ಥರ ಆಕ್ಟಿವಿಟೀಸು ಮಾಡ್ತಾರೆ. ನನ್ಗೆ ತುಂಬ ಇಷ್ಟ ಆಗಿತ್ತು. ಸೊ ಬಂದಿದ್ದು ಒಂದು ಎರಡು ತಿಂಗಳಲ್ಲೇ ನನಗೆ ಅಲ್ಲಿ ಕಾಂಟ್ಯಾಕ್ಟ್ ಸಿಕ್ಕಿ ಫುಲ್ ಫ್ಲೆಡ್ಜಲ್ಲಿ ಇದು ಮಾಡ್ತೀವಿ. ಹಬ್ಬಗಳು ಮಾಡ್ತಾರೆ, ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಮಾಡ್ತಾರೆ, ಚಿಲ್ಡ್ರನ್ಸ್ ಡೇ ಮಾಡ್ತಾರೆ, ವುಮೆನ್ಸ್ ಓರಿಯೆಂಟೆಡ್ ಹೈಕಿಂಗ್ ಮಾಡ್ತಾರೆ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರೆ. ಸೊ ಹಾಗಾಗಿ it's close to my heart. Seattle Kannada ಸಂಘದಲ್ಲಿ ಚೆನ್ನಾಗಿ ತೊಡಗಿಸ್ಕೊಂಡಿದ್ದೀನಿ. <laughs>
ಇಲ್ಲಿ ಕರ್ನಾಟಕದವರು ಇದ್ದಾರಾ ತುಂಬ ಜನ?
ಇದ್ದಾರೆ. ಟೋಟಲಿ ಸಿಯಾಟಲ್ ಸಿಯಾಟಲ್ ಸುತ್ತಮುತ್ತಲು ಇರೋ ಊರುಗಳಲ್ಲಿ we have around thousand five hundred families. So ಇಷ್ಟು ಜನನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕಷ್ಟ ನಮಗೆ, ಬಟ್ ಇದ್ದಾರೆ. ನಮ್ಮ ಸಿಯಾಟಲ್ ಕನ್ನಡ ಸಂಘದಲ್ಲೇ ಹತ್ರ ಹತ್ರ we have around six hundred families registered. So ಚೆನ್ನಾಗಿರುತ್ತೆ ಒಂದೊಂದು ಹಬ್ಬ ಮಾಡೋದಕ್ಕಾಗ್ಲಿ, ಕನ್ನಡ ರಾಜ್ಯೋತ್ಸವ, ಏನು ಕ್ರಿಕೆಟ್ ಆಟ ಆಡಬೇಕು ಅಂದಾಗ ನಾವೇ ಇದ್ದಾಗ ಜೊತೆಗೆ it is ಮನೇನ ಅಷ್ಟು ಮಿಸ್ ಮಾಡ್ಕೊಳೋದಿಲ್ಲ.
ಮಿಸ್. ಮತ್ತೆ ಇನ್ಯಾವುದೊಂದು ವೈಶಿಷ್ಟ್ಯತೆ ಅಂದರೆ ಅದು ಇಂಡಿಯಾದಲ್ಲಿ ಈ ಸ್ಪೆಸಿಫಿಕ್ ಆಗಿ ಅದಿಷ್ಟ ಆಗ್ತಿತ್ತು, ಮತ್ತು ಈ ಅಮೇರಿಕಾದಲ್ಲಿ ಇದಿಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್
ಕಂಪ್ಯಾರಿಸನ್ ಅಂದರೆ ಆ ಥರ ಅಲ್ಲ, ಎರಡರಲ್ಲಿ ಯಾವುದು ಯಾವುದ್ರಲ್ಲಿ ಬೆಸ್ಟ್ ಅನಿಸುತ್ತೆ ನಿಮಗೆ?
Okay, I think main difference ಅಲ್ಲಿ ಬಂದಿದ ತಕ್ಷಣ ಗೊತ್ತಾಗೋದು ಅಂದ್ರೆ ಟ್ರಾಫಿಕ್. ಒಂದು ಲೇನ್ ಸಿಸ್ಟಮ್ ಆಗಲಿ ಫಾಲೋ ಮಾಡೋದು ಜನ, ಹಾರ್ನ್ ಇಲ್ಲದೆ ಗಾಡಿ ಓಡಿಸೋದು, that was a very good blessing ಅನ್ನಿಸ್ತು ನನಗೆ.
ಹೌದು,
ಇಂಡಿಯಾಲ್ ಗೊತ್ತಲ್ವಾ ನಮಗೆ, ಯಾರು ಲೇನ್ ಫಾಲೋ ಮಾಡೋದಿಲ್ಲ. ಅದು ಮೋಸ್ಟ್ಲಿ ಅಲ್ಲಿದ್ದಾಗ ಅದು ಕಷ್ಟ ಅನ್ನಿಸ್ತಿರ್ಲಿಲ್ಲ, ಅದನ್ನು ರೂಢಿ ಆಗಿತ್ತು. ಕಾರ್ ಓಡಿಸ್ತಿದ್ವಿ, ಟೂ ವೀಲರ್ ಓಡಿಸ್ತಿದ್ವಿ, ಅದೇನು ಪ್ರಾಬ್ಲಮ್ ಅನ್ನಿಸ್ತಿರ್ಲಿಲ್ಲ. ಇಲ್ಲಿಗೆ ಬಂದು ಈ ಸಿಸ್ಟಮ್ ನೋಡಿದ್ಮೇಲೆ ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿಗೆ ಹೆಂಗ್ ಅಡ್ಜಸ್ಟ್ ಆಗ್ಬೇಕಾಗಬಹುದು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಅದು ಒಂದು. And I think lifestyle ಇಲ್ಲಿ ಮೋರ್ ಫ್ಯಾಮಿಲಿ ಓರಿಯೆಂಟೆಡ್ ಇರೋದು. ಹಬ್ಬಗಳು ಬಂದಾಗ ಎಲ್ಲರೂ ಸೇರ್ತಾರೆ, ಬಟ್ ಹಬ್ಬ ಇಲ್ಲ. ಮಂಡೇ ಟು ಫ್ರೈಡೆ ನಾವಾಯ್ತು, ನಮ್ಮ ಫ್ಯಾಮಿಲಿ ಆಯ್ತು, ನಮ್ಮ ಮನೆ ಆಯ್ತು. ಶನಿವಾರ ಭಾನುವಾರ ಯಾರು ಮನೇಲಿರಲ್ಲ. <laughs> ಸೊ ಹಾಗಿರುತ್ತೆ. ಶನಿವಾರ ಭಾನುವಾರ is preparation day for the whole week. ಸೋಮವಾರ ಏನ್ ಅಡುಗೆ ಮಾಡಬೇಕು, ಮಂಗಳವಾರ ಏನ್ ಅಡುಗೆ ಮಾಡಬೇಕು, ಅದೆಲ್ಲ ಪ್ಲಾನ್ ಮಾಡಿ, ಶಾಪಿಂಗ್ ಮಾಡಿ, ಗ್ರೋಸರಿ ಶಾಪಿಂಗ್ ಮಾಡಿ, ಇನ್ನೇನೇನೆಲ್ಲ ಇವೆಂಟ್ಸ್ ಇರುತ್ತೋ ಅದೆಲ್ಲ ಮುಗಿಸ್ಕೊಂಡು ವಾರಕ್ಕೆ ರೆಡಿ ಆಗೋದು. ಸೊ ಆ ಥರ ಡಿಫ್ರೆನ್ಸ್. ಅಲ್ಲಿ ತರ ಅಯ್ಯೋ ಅಕ್ಕಿ ಇಲ್ಲ, ಸಾಸಿವೆ ಇಲ್ಲ ಅಂತ ಹೋಗಿ ತಗೊಂಡ್ ಬರೋದು ಇಲ್ಲಿ ತುಂಬಾ ಒಂದ್ ಸ್ವಲ್ಪ ಕಷ್ಟ.
ಎಲ್ಲ ನೀವು ಪ್ಲ್ಯಾಂಡಾಗೆ ಮಾಡ್ಕೋಬೇಕು.
ಪ್ಲ್ಯಾಂಡ್ ಆಗಿ ಮಾಡಬೇಕು. ನಾನು ನನಗೆ ಗೊತ್ತಿದ್ದಂಗೆ ಬೆಂಗಳೂರಲ್ಲಿ ಒಲೆ ಆನ್ ಮಾಡಿ ಎಣ್ಣೆ ಇಟ್ಟು ಅಯ್ಯೋ ಸಾಸಿವೆ ಇಲ್ಲ ಅಂದ್ಬಿಟ್ಟು ಜೆಪ್ಟೋ ಮಾಡ್ತಾ ಇದ್ವಿ. ಇಲ್ಲಿ ಅದೆಲ್ಲ ಆಗೋದಿಲ್ಲ.
ಅದೆಲ್ಲ ತುಂಬ ಮಿಸ್ ಮಾಡ್ತೀನಿ ನಾನು. ಆ್ಯಂಡ್ ಸ್ಟ್ರೀಟ್ ಫುಡ್ಡು, ಅಲ್ಲಿ ರುಚಿ ಇಲ್ಲಿ ರುಚಿ ತುಂಬ ಡಿಫ್ರೆನ್ಸ್. ಇಲ್ಲಿ ಅಷ್ಟು ಇಂಡಿಯನ್ ರೆಸ್ಟೋರೆಂಟ್ಸ್ ಇದ್ರೂ ಪ್ರತಿಯೊಬ್ಬರೂ ಅಡುಗೆ ಮಾಡೋರು ಮೆಕ್ಸಿಕನ್ಸ್ ಆಗಿರ್ತಾರೆ. ಅವ್ರಿಗೆ ಎಸ್ ಒ ಪಿ ಫಾಲೋ ಮಾಡ್ತಾರೆ, ಇಷ್ಟು ಸ್ಪೂನ್ ಇದು ಹಾಕಬೇಕು, ಇಷ್ಟು ಸ್ಪೂನ್ ಇದು ಹಾಕಬೇಕು ಅಂತ ಫಾಲೋ ಮಾಡಿದ್ರು ಅದೇನೋ ನಮ್ಮ ಇಂಡಿಯನ್ ರುಚಿ ಬರೋದಿಲ್ಲ.
ಅದೇ ನೇಟಿವಿಟಿ.
ಹಾ, ಬರೋದಿಲ್ಲ, ಅದೇ ಎಕ್ಸಾಕ್ಟ್ಲಿ. ಸೊ ಇನ್ನೊಂದು ನನಗೆ ತುಂಬ ಆಶ್ಚರ್ಯ ಅನಿಸಿದ್ದು ಇಲ್ಲಿ ಫ್ಯಾಮಿಲಿ ಲೈಫ್. ಇವಾಗ ಮಕ್ಕಳಿಗೆ ಹದಿನಾರು ವರ್ಷ ತುಂಬ ತನಕ ಅಪ್ಪ ಅಮ್ಮನ ಜೊತೆ ಇರ್ತಾರೆ, ಒಂದೇ ಮನೇಲಿ ಇರ್ತಾರೆ, ಎಲ್ಲ ಇರ್ತಾರೆ. ಹದಿನಾರು ವರ್ಷ ಆದಮೇಲೆ ಅವ್ರು ಕಾಲೇಜ್ಗೆ ಹೋಗ್ತಾರೆ ಅಂದಾಗ ಕಾಲ್ ಅವ್ರ ಮನೆಯಿಂದ ಹೊರಗೋಗಿ ಅಪ್ಪ ಅಮ್ಮನ ಜೊತೆ ಕಾಂಟ್ಯಾಕ್ಟ್ ಇರೋದಿಲ್ಲ ಅವ್ರಿಗೆ ಅಷ್ಟು.
ಓ,
ಬೇರೆ ಕಾಲೇಜ್ಗೆ ಹೋಗಿ ಅವರೇ ಮನೆ ಮಾಡಿ, ಕಾಲೇಜ್ ಹತ್ರನೇ ಅವರೇ ಕೆಲಸ ಮಾಡಿ, ಅವರೇ ಕಾಲೇಜ್ ಫೀಸ್ ಕಟ್ಕೊಂಡು ಇದು ಮಾಡ್ತಾರೆ. ಇದು ಮಕ್ಕಳನ್ನ ಕ್ವೆಶನ್ ಮಾಡೋಕ್ಕೂ ಆಗಲ್ಲ ತಂದೆ ತಾಯಿಂದ್ರು, because ಅವ್ರು ದುಡಿತಾ ಇರ್ತಾರೆ, ಅವ್ರು ಮಾಡ್ಕೊತಾ ಇರ್ತಾರೆ, ಅವ್ರು ಇದು ಮಾಡ್ತಾ ಇರ್ತಾರೆ. ಆ್ಯಂಡ್ ಆಲ್ಸೋ ಅದು ತುಂಬ ಡಿಫ್ರೆಂಟ್ ಅನ್ನಿಸ್ತು ನನಗೆ. ಅದು ಸ್ಟಾರ್ಟಿಂಗ್ ನಂಗೆ ನಂಬಕ್ಕಾಗಲಿಲ್ಲ. ಮದರ್ಸ್ ಡೇಗೆ, ಫಾದರ್ಸ್ ಡೇಗೆ, ಕ್ರಿಸ್ಮಸ್ಗೆ, ನ್ಯೂ ಇಯರ್ಗೆ ಅಪ್ಪ ಅಮ್ಮನ ಜೊತೆ ಇರ್ತಾರೆ. ನಮಗಿದು ಡೈಜೆಸ್ಟ್ ಮಾಡ್ಕೊಳಕ್ಕೂ ಆಗಲ್ಲ, ಯಾಕೆಂದರೆ ನಮ್ಮ ಭಾರತದಲ್ಲಿ ಮಕ್ಕಳದು ಎಜುಕೇಷನ್ ಆಗಲಿ ಏನಾದ್ರೂ ನಮ್ಮದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಇಲ್ಲಿ ಹಂಗಲ್ಲ, ಮದುವೆ ಆದಮೇಲೆ ಮಕ್ಕಳು ಬೇರೆ ಹೋದ್ಮೇಲೆ ಅಪ್ಪ ಅಮ್ಮಂದೇ ಬೇರೆ ಫ್ಯಾಮಿಲಿ, ಅವ್ರದ್ದೇ ಬೇರೆ ಫ್ಯಾಮಿಲಿ. ರೀಸೆಂಟಾಗಿ ನನಗೊಂದು ವಿಷಯ I I came across this. ಹೆಂಡತಿ ಗಂಡ ಹೆಂಡತಿ almost ninety years ninety years ಗಂಡ ಎಲ್ಲೋ ಊರಿಗೆ ಹೋಗಿದಾರಂತೆ. ನಾಲ್ಕು ದಿನ ಬಿಟ್ಟು ಬಂದಾಗ he is found his wife dead. ಅವ್ರು ವಾಪಸ್ ಬರೋ ತನಕ ಯಾರಿಗೂ ಗೊತ್ತಿರಲಿಲ್ಲ she is no more ಅಂತ. ಇದು ಇಂಡಿಯಾಲಿ ಚಾನ್ಸೇ ಇಲ್ಲ ಹಿಂಗಾಗೋದಕ್ಕೆ, ಯಾಕೆಂದ್ರೆ ಒಂದಷ್ಟು ಜನ ಇರ್ತಾರೆ, ಅಷ್ಟು ಜನ ಗೊತ್ತಿರ್ತಾರೆ, ಫೋನ್ ಮಾಡ್ತಾರೆ, ಇದು ಮಾಡ್ತಾರೆ. ಇದು ನನಗೆ ದೊಡ್ಡ ಕಲ್ಚರಲ್ ಶಾಕ್ ಅನ್ನಿಸ್ತು. This was one thing. <laughs>
ಆದರೆ ಮಕ್ಕಳು ಇಂಡಿಪೆಂಡೆಂಟ್ ಆಗ್ತಾರೆ, ಆ ಥರ ಒಂದು
ಮಕ್ಕಳು ಇಂಡಿಪೆಂಡೆಂಟ್ ಆಗ್ತಾರೆ, ಅವ್ರಿಗೆ ತಂದೆ ತಾಯಿದು ಲೈಬಿಲಿಟೀಸ್ ಇರೋದಿಲ್ಲ, ತಂದೆ ತಾಯಿ ಅವ್ರದ್ದೇ ಜವಾಬ್ದಾರಿ ಇರಲ್ಲ.
ಜವಾಬ್ದಾರಿನೇ ಇರಲ್ಲ.
ಇವಾಗ ನಮ್ಮ ಮನೆಗಳಲ್ಲಿ ಹೇಗೆ ತಂದೆ ತಾಯಿ ಅಂದರೆ ಮಕ್ಕಳ ರೆಸ್ಪಾನ್ಸಿಬಿಲಿಟಿ ಅವ್ರದ್ದು, ಮಕ್ಕಳು ನೋಡ್ಕೊಳ್ಬೇಕು, ಇದು ಮಾಡ್ಕೊಳ್ಬೇಕು, ನೋಡ್ಕೊಳೋದು ಅವ್ರ ಜವಾಬ್ದಾರಿ ಅನ್ನೋ ಥರ. ಇಲ್ಲಿ ಹಂಗಲ್ಲ, ಮಕ್ಕಳು ಒಂದ್ಸತಿ ಕಾಲೇಜ್ಗೆ ಅಂತ ಮನೆ ಬಿಟ್ಟು ಹೋದ್ಮೇಲೆ ತುಂಬ ಕಮ್ಮಿ ಪರ್ಸೆಂಟೇಜ್ ತಂದೆ ತಾಯಿ ಜೊತೆ ಮತ್ತೆ ವಾಪಸ್ ಬಂದಿರೋದು, ಇಲ್ಲ ತಂದೆ ತಾಯಿ ರೆಸ್ಪಾನ್ಸಿಬಿಲಿಟಿ ತೊಗೊಳೋದು, ಅದೆಲ್ಲ ತುಂಬ ಕಮ್ಮಿ ಪರ್ಸೆಂಟೇಜ್. ಅದು ನನಗೆ ಒಂದು ಸ್ವಲ್ಪ ಶಾಕಿಂಗ್ ಅನ್ನಿಸ್ತು, ಇಷ್ಟ ಆಗಲಿಲ್ಲ, ಶಾಕಿಂಗು ಅನ್ನಿಸ್ತು.
ಇಷ್ಟ ಆಗಲಿಲ್ಲ. ಹೌದು.
<laughs> ಅದಕ್ಕೆ ಇಲ್ಲಿ Mother's Day, Father's Day celebrate ಮಾಡೋದು. ಬ್ಯಾಡ್ ಇಂಪ್ರಿ ಇಂಟರ್ಪ್ರಿಟೇಷನ್ ಇಂಡಿಯಾದಲ್ಲಿ ನಮಗೆ ಗೊತ್ತಿರೋದಿಲ್ಲ, ಇಲ್ಲಿ ಕಲ್ಚರು ಇದು ಡಿಫ್ರೆನ್ಸ್ ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ಸುಮ್ಮನೆ ಬ್ಲೈಂಡಾಗಿ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತೀವಿ. <laughs> ಅದು ಒಂದು. ಆಮೇಲೆ ಅಫ್ಕೋರ್ಸ್ ಮ್ಯಾರೇಜ್ ಅಂತೂ ಅದ್ರ ಬಗ್ಗೆ ಟಾಪಿಕ್ is total shocking ನನಗೆ. ಫಸ್ಟು ಡೇಟ್ ಮಾಡ್ತಾರೆ, ಆಮೇಲೆ ಜೊತೆಗಿರ್ತಾರೆ, ಆಮೇಲೆ ಇಷ್ಟ ಆಯಿತು ಅಂದರೆ ಮದುವೆ ಮಾಡ್ಕೊತಾರೆ. ಇದು ಮೋಸ್ಟ್ಲಿ ನಮ್ಮ ಇಂಡಿಯನ್ ಕಮ್ಯುನಿಟಿ ಆಗಲಿ ಅಥವಾ ಇಂಡಿಯನ್ಸ್ ಆಗಲಿ ಯಾವತ್ತಿಗೂ ಅಕ್ಸೆಪ್ಟ್ ಮಾಡ್ಕೊಳೋದು ತುಂಬ ಕಷ್ಟ ಆಗುತ್ತೆ. <laughs> This is another thing. ಹಾಂ.
ಅಂದರೆ ಇಲ್ಲಿ ಆ, ತಂದೆ ತಾಯಿ ನೋಡಿ ಮದುವೆ ಮಾಡೋದು ಅದೆಲ್ಲ ಇಲ್ವೇ ಇಲ್ಲ.
ಇಲ್ಲ, ಮಕ್ಕಳೇ ನೋಡ್ತಾರೆ. ನನ್ನ ಫ್ರೆಂಡ್ ಒಬ್ಳು ಅಮೆರಿಕನ್ ಫ್ರೆಂಡ್ ಇರೋದು, ಲಾಸ್ಟ್ ಟೈಮ್ ಕಾನ್ವರ್ಸೇಷನಲ್ಲಿ "I am totally depressed, I am not feeling good today" ಅಂತ ಅಂದ್ಲು. ಏನಾಯ್ತಮ್ಮ ಅಂದರೆ, ನನ್ನ ಮಗಂಗೆ ಗರ್ಲ್ ಫ್ರೆಂಡ್ ಸಿಗ್ತಾ ಇಲ್ಲ, ಅವ್ನು ಡಿಪ್ರೆಷನಲ್ಲಿದ್ದಾನೆ ಅಂತ. ನಮ್ಮ ಅಪ್ಪ ಅಮ್ಮಂಗೆ ಹಿಂಗೆ ಹೇಳಿದಿದ್ರೆ ಕಪ್ ಕಪಾಳಕ್ಕೆ ಕೊಡ್ಬಿಟ್ಟು ಸುಮ್ಮನೆ ಮನೇಲಿ ಕುತ್ಕೊ ನೀನು, ನಾನು ಹುಡುಕ್ತೀನಿ ಅಂತಿದ್ರು. ಸೊ ಕಲ್ಚರಲ್ ಡಿಫ್ರೆನ್ಸ್, ಮಕ್ಕಳಿಗೆ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಸಿಕ್ಲಿಲ್ಲ ಅಂದ್ರೂ they go into depression, because ಅವರೇ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಅವರೇ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಆ ಥರ. ಸೊ ತುಂಬ ಡಿಫ್ರೆನ್ಸ್ ಅದು. <laughs>
ಅದೇ ಈಗ ಸಂಸ್ಕೃತಿಯಲ್ಲೂ ಪೂರ್ತಿ ಆ, ವೈ- ವಿಭಿನ್ನವಾಗಿರುತ್ತೆ.
ಹಾಂ, ತುಂಬ ತುಂಬ ತುಂಬ.
ಹಾಗೆ ಡ್ರೆಸ್ಸು, ಡ್ರೆಸ್ ಕೋಡ್ ಎಲ್ಲ ಎಲ್ಲ ಬದಲಾವಣೆನೇ.
ಹಾಂ, ಅದು ಎಲ್ಲ ಬದಲಾವಣೆ ಆಗುತ್ತೆ, ಹೌದು. <laughs> ಹ್ಮ್.
ಈ ಆರೋಗ್ಯದ ಬಗ್ಗೆ ಒಂದು ಹೆಲ್ತ್ ಕೇರ್ದಾಗ್ಲಿ ಈ ಥರ ಇಲ್ಲಿ ಸ್ವಲ್ಪ ಆ, ಒಳ್ಳೆ ಕ್ರಮಗಳಿದೆ ಅಂತ ಕೇಳಿದ್ದೆ.
ಹಾಂ,
ಅಂದರೆ ಹೆಲ್ತ್ ಕೇರ್ ಬಗ್ಗೆ ಹೇಗಿದೆ ಇಲ್ಲಿ?
ಹೌದು ಹೌದು, ತುಂಬ ಒಳ್ಳೆ ಕ್ರಮಗಳಿದೆ, ನಾನು ಹೇಳ್ತೀನಿ ಕೇಳಿ. ನಾವಿಲ್ಲಿ ಹೊಸದಾಗಿ ಬಂದಾಗ ನನಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಬೇಕಾಗಿತ್ತು. ಡಾಕ್ಟರ್ ಅಪಾಯಿಂಟ್ಮೆಂಟ್ ಬೇಕು ಅಂತ ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ಮೇಲೆ ಆರು ತಿಂಗಳಾದ್ಮೇಲೆ ಅಪಾಯಿಂಟ್ಮೆಂಟ್ ಸಿಕ್ತು. <laughs> ಸೊ ಅಷ್ಟೊತ್ತಿಗೆ ನಾನು ಹುಷಾರಾಗ್ಬಿಟ್ಟಿದ್ದೆ, ಸರಿ ಹೋಗ್ಬಿಟ್ಟಿದ್ದೆ.
ಅಲ್ಲ, ಹಾಗಾದ್ರೆ ಎಮರ್ಜೆನ್ಸಿ ಇದ್ರೆ ಏನು ಮಾಡ್ತೀರಿ?
ಎಮರ್ಜೆನ್ಸಿ ಅಂದರೆ ಅರ್ಜೆಂಟ್ ಕೇರ್ ಅಂತ ಬರುತ್ತೆ. ಅರ್ಜೆಂಟ್ ಕೇರ್ಗೆ ಹೋಗಬೇಕು, ಬಟ್ ಸಿಕ್ಕಾಬಟ್ಟೆ ಬಿಲ್ ಹಾಕ್ತಾರೆ. ನಿಮಗೆ ಇನ್ಶೂರೆನ್ಸ್ ಇರಬೇಕು, ಪ್ರತಿ ಒಂದಕ್ಕೂ ಇನ್ಶೂರೆನ್ಸ್ ಇರಬೇಕು. ಇನ್ಶೂರೆನ್ಸ್ ಇಲ್ಲ ಅಂದರೆ ನಿಮಗೆ ಇದು ಮಾಡೋಕ್ಕಾಗೋದಿಲ್ಲ, ತುಂಬ ಕಷ್ಟ. ಇಲ್ಲಿ ಆ್ಯನ್ಯುವಲ್ ಚೆಕ್ಸ್ ಅಂತ ಇರುತ್ತೆ, ಅದು ಮ್ಯಾಂಡೇಟ್ರಿ. ಅದು ಇನ್ಶೂರೆನ್ಸಲ್ಲಿ ಫ್ರೀ ಆಗಿ ಇದು ಮಾಡ್ತಾರೆ. ಬಟ್ ನೀವು ಆ್ಯನ್ಯುವಲ್ ಚೆಕಪ್ಗೆ ಅಂತ ಹೋದಾಗ ಒಂದು ಹತ್ತು ಥರ ಟೆಸ್ಟ್ಗಳು ಹೇಳ್ತಾರೆ, ಒಂದು ಹತ್ತು ಥರ ಟ್ರೀಟ್ಮೆಂಟ್ಗಳು ಹೇಳ್ತಾರೆ. ಅದು ವರ್ಷ ಪೂರ್ತಿ ತೊಗೊಳ್ಬೇಕಾಗುತ್ತೆ. ಇದು ಹೆಲ್ತ್ ಕೇರಲ್ಲಿ ನಾರ್ಮಲ್ ಹೆಲ್ತ್. ಡೆಂಟಿಸ್ಟ್ ಅಂದರು ನಾವು ಡೆಂಟಿಸ್ಟ್ರಿಗೆ ಹೋಗಿ ಒಂದು ರೂಟ್ ಕೆನಲ್ ಮಾಡಿಸ್ಕೊಳೋದಕ್ಕಿಂತ ಇಂಡಿಯಾಗೆ ಹೋಗಿ ಆರಾಮಾಗಿ ಒಂದು ವಾರ ಅಲ್ಲಿದ್ದು ಡೆಂಟಿಸ್ಟ್ ಹತ್ರ ಹೋಗಿ ರೂಟ್ ಕೆನಲ್ ಮಾಡಿಸ್ಕೊಂಡು ವಾಪಸ್ ಬರ್ಬೋದು. ಅಷ್ಟು ಕಾಸ್ಟ್ಲಿ ಇರುತ್ತೆ ಇಲ್ಲಿ. Even with insurance it's something. ನೀವು ಅಲ್ಲಿಂದ ಮಾಡಿಸ್ಕೊಂಡು ಬಂದ್ಮೇಲೂ ಮತ್ತೆ ನೆಕ್ಸ್ಟ್ ಇಯರ್ ಚೆಕಪ್ಗೆ ಹೋದಾಗ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನಾವು ಮತ್ತೆ ಮಾಡ್ತೀವಿ ಅನ್ನೋದಕ್ಕೆ ಇನ್ನೊಂದೊಂದಷ್ಟು ದೊಡ್ಡ ಬಿಲ್ ಕೊಡ್ತಾರೆ. ತಲೆ ಕೆಡಿಸ್ಕೊಂಡಲೆ ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರ್ಬೇಕಷ್ಟೆ.
ಆದರೆ ಕ್ವಾಲಿಟಿ ಹೇಗಿದೆ? ಟ್ರೀಟ್ಮೆಂಟ್ ಕ್ವಾಲಿಟಿ
ಕ್ವಾಲಿಟಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಮ್ಮ ಇಂಡಿಯನ್ಸ್ಗೆ ಅಷ್ಟು ಬೇಕಿಲ್ಲ ಅನ್ಸುತ್ತೆ. <laughs> ನಮಗೆ ಮನೇಲಿ ಕಷಾಯ, ಒಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ಸರಿ ಹೋಗುತ್ತೆ.
ಸ್ಟ್ರಾಂಗ್ ಆಗೇ ಇದೆ ಅಲ್ಲಿ.
ಸೊ ಇಲ್ಲಿ ಅಷ್ಟು ಡೆಲಿಕಸಿ ನಮಗಿಲ್ಲ. ಸೊ ಹಾಗ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಪರ್ಫೆಕ್ಷನಿಸ್ಟ್ಸ್ ಎಲ್ಲ, ಇಷ್ಟು ಇರಬೇಕು ಅಂದರೆ ಇಷ್ಟು. ಇವಾಗ ನಮ್ಮ ತಂದೆಗೆ ಪ್ರೀ ಡಯಾಬಿಟೀಸ್ ಅಂದರೆ ಮನೇಲೇ ಒಂದು ಸ್ವಲ್ಪ ಕಷಾಯ ಮಾಡೋಕ್ಕೆ ಶುರು ಮಾಡಿದ್ರು, ಸ್ವೀಟ್ ಇದು ಮಾಡೋದಂದ್ರು. ಇಲ್ಲಿ ಎಲ್ಲ ರಿದಮ್ ಕೊಡ್ತಾರೆ, ಹಿಂಗೆ ಫಾಲೋ ಮಾಡಬೇಕು, ಇದೇ ಫುಡ್ ತಿನ್ನಬೇಕು ಅಂತ. ಆ ಥರ ಸಿಸ್ಟಮ್ಯಾಟಿಕ್ ಪ್ಲಾನಿಂಗ್ಸ್ ಜಾಸ್ತಿ ಇರೋದಿಲ್ಲಿ. ಸೊ ಹಾಗಾಗಿ ಆ ಲೈಫ್ ಸ್ಟೈಲ್ಗೆ ಹೊಂದ್ಕೊಳೋ ತನಕ ಒಂದು ಸ್ವಲ್ಪ ಕಷ್ಟ.
ಸೊ ಇದು ಮೂರನೇ ವರ್ಷ ನೀವಿಲ್ಲಿ.
ಹೌದು ಹೌದು.
ಮೂರು ವರ್ಷದಲ್ಲಿ ಅಲ್ಲಿ ಒಂದು ವೆದರ್ಗೂ ಇಲ್ಲಿ ವೆದರ್ಗೂ ಏನು?
ಅಯ್ಯೋ, ತುಂಬ ವೆದರ್ ಡಿಫ್ರೆನ್ಸು. ಮೋಸ್ಟ್ಲಿ ಒಂದು ಮೂರು ತಿಂಗಳಷ್ಟು ಇಲ್ಲಿ ವೆದರ್ ಚೆನ್ನಾಗಿರುತ್ತೆ. ಜೂನ್, ಜುಲೈ, ಆಗಸ್ಟ್ ಅಷ್ಟೇ ನಮ್ಮೂರಲ್ಲಿ ಸಿಯಾಟಲಲ್ಲಿ.
ವರ್ಷಕ್ಕೆ ಮೂರೇ ತಿಂಗಳು.
ಈ ಮೂರು ತಿಂಗಳಲ್ಲಿ ಸನ್ ಕಾಣಿಸುತ್ತೆ, ಸನ್ ರೇಸ್ ಕಾಣಿಸುತ್ತೆ, ಬಿಸಿಲಿರುತ್ತೆ, ಏನು ಬೇಕೋ ಅದು ಮಾಡ್ಬೋದು, ಆರಾಮಾಗಿ ಹೊರಗಡೆ ತಿರ್ಕೊಂಡಿರ್ಬೋದು. ಈ ಟೈಮಲ್ಲೂ ಅಷ್ಟೇ ಎಂಟೂವರೆ ತನಕ ಸನ್ಸೆಟ್ ಆಗೋದಿಲ್ಲ ನಿಮಗೆ. ಬರ್ತಾ ನೆಕ್ಸ್ಟ್ ಅಕ್ಟೋಬರ್ ನವೆಂಬರಲ್ಲಂತೂ ನಾಲ್ಕೂವರೆ ಸನ್ಸೆಟ್ ಆಗೋಗುತ್ತೆ. ವೆರಿ ಡಲ್ ವೆದರ್, ಮೂರೊತ್ತು ಮಳೆ, ಸೊ ಡಿಪ್ರೆಸಿಂಗ್ ವೆದರ್ ಒಂಥರ. ಅದು ಕಷ್ಟ ಅಡ್ಜಸ್ಟ್ ಆಗೋದು ಒಂದು ಸ್ವಲ್ಪ. ಆ್ಯಂಡ್ ಆ ವೆದರ್ಗೆ ಸರಿಗೆ ಬಟ್ಟೆಗಳು ಹಾಕೊಬೇಕು ನಾವು. ಇವಾಗ ನಾನು ಸಮ್ಮರಲ್ಲೂ ಒಂದೇ ಥರ ಹಾಕೊತೀನಿ, ವಿಂಟರಲ್ಲೂ ಒಂದೇ ಥರ ಹಾಕೊತೀನಿ ಅಂದರೆ ಆಗೋದಿಲ್ಲ. ಅದಕ್ಕೆ ಮೋಸ್ಟ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು, ಅಮೆರಿಕನ್ ಕಂಪ್ನೀಸ್ ಎಲ್ಲ winter wear, autumn wear, spring wear, summer wear, ಅದು ಅರ್ಥನೇ ಆಗ್ತಿರ್ಲಿಲ್ಲ ನಮಗೆ ಭಾರತದಲ್ಲಿ, ಇವಾಗ ಅರ್ಥ ಆಗ್ತಾ ಇದೆ.
ಒಂದು ಗೌರಿ, ನಾವಿಲ್ಲಿ ಬಂದಾಗ್ಲಿಂದ ನೋಡ್ತಾ ಇದ್ವಿ, ನಾಯಿಗಳು <laughs> ಪೆಟ್ ಅನಿಮಲ್ಸ್ದು ತುಂಬ ಒಂಥರ ನಮಗೆ ಏನು ಇಷ್ಟು ಚೆನ್ನಾಗಿ ನೋಡ್ಕೋತಾರೆ, ಅವು ಅಷ್ಟು ಟ್ರೈನ್ಡ್ ಆಗಿರುತ್ತೆ.
<laughs> ಹೌದು.
ಅದ್ರ ಬಗ್ಗೆ ಹೇಳಿ ಗೌರಿ.
ಹ್ಮ್. ಆ, ಇಲ್ಲಿ ಏನು ಗೊತ್ತಾ, ಒಂದು ನನಗೆ ಡಿಫ್ರೆನ್ಸ್ ಅನ್ಸಿದ್ದು ಇನ್ನೊಂದು, ಎಷ್ಟು ಹ್ಯೂಮನ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೋ ಅಷ್ಟೇ ನಾಯಿಗಳಿಗೂ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದನ್ನು ಬೇರೆ ಅಂತ ನೋಡೋದೇ ಇಲ್ಲ. ಹೋಟೆಲ್ಸಲ್ಲಿ, ಬಸ್ಸಲ್ಲಿ, ಟ್ರೈನ್ಸಲ್ಲಿ, ಕ್ರೂಸಲ್ಲಿ, ವರ್ಕ್ ಪ್ಲೇಸಲ್ಲಿ ನಾಯಿನ ಕರ್ಕೊಂಡು ಬಂದರೆ ಇನ್ನೊಂದು ಹ್ಯೂಮನ್ ಬೀಯಿಂಗ್ ಬಂದಂಗೆ ಅದನ್ನು ಟ್ರೀಟ್ ಮಾಡ್ತಾರೆ, ಅದಕ್ಕೆ ರೆಸ್ಪೆಕ್ಟ್ ಕೊಡ್ತಾರೆ, ಇದು ಮಾಡ್ತಾರೆ. ನಾಯಿಗೂ ಇನ್ಶೂರೆನ್ಸ್ ಇರುತ್ತೆ, ನಾಯಿದೇ ಸಪ್ರೇಟ್ ಜಾಗಗಳು ಫಾರ್ ಶಾಪಿಂಗ್, ಅವ್ರಿಗೆ ಸಪ್ರೇಟ್ ವೆಟ್ಸು, ವೆರಿ ಡೆಡಿಕೇಟೆಡ್. ಅವ್ರಿಗೆ ಇನ್ಶೂರೆನ್ಸಲ್ಲಿ ಇದಿದ್ದು ಕವರ್ ಆಗುತ್ತೆ ಅಂತ ಎಲ್ಲ ತುಂಬ ಪ್ರಾಮಿನೆಂಟಾಗಿ ಡಿಫ್ರೆನ್ಸ್ ಕಾಣುತ್ತೆ ಅದು ಇಂಡಿಯಾಲಿ.
ಅಂದರೆ ಅವಕ್ಕೆ ಅವರು ಒಂಥರ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಇದು ಟ್ರೈನಿಂಗು ವೆರಿ ಕಾಮನ್ ಅದು. ಆ, ಚಿಕ್ಕದಾಗಿಂದ ಎಲ್ಲ ನಾಯಿನೂ ಹಾಗೆ ಬೆಳೆಯುತ್ತೇನೋ ಇಲ್ಲಿ ಅಂತ ಅನ್ನಿಸ್ಬಿಟ್ಟಿದೆ. ಇವಾಗ ಹೇಗೆ ಇಲ್ಲಿ ಯು ಎಸ್ ಅಲ್ಲಿ ಮಕ್ಕಳು ಅಳದೇ ಇಲ್ಲ ಅನ್ಸುತ್ತಲ್ವ ನಮಗೆ, ಆ ಥರ ನಾಯಿ ಇಲ್ಲಿ ಬೊಗಳದೇ ಇಲ್ವಾ ಅಂತ ಅನ್ಸುತ್ತೆ, ಆ ಥರ ಡಿಫ್ರೆನ್ಸು. ಇವಾಗ ಇಂಡಿಯಾಲಿ ನಮ್ಮ ನಾಯಿ ಇದೆ, ಅವನನ್ನು ಕರ್ಕೊಂಬರ್ತಾ ಇದ್ದೀವಿ. ಅವನನ್ನು ಕರ್ಕೊಂಡು ಬರೋದಕ್ಕೆ ನಾವಲ್ಲಿ ಅವನಿಗೆ ಟ್ರೈನಿಂಗ್ ಕೊಡಿಸಿ, ಅವನಿಗೆ ಕಾರ್ಗೋ ಟ್ರೈನಿಂಗ್ ಕೊಡಿಸಿ, it's almost costing us around three three and half thousand dollars cost ಆಗ್ತದೆ. ಒಂದು ಮನುಷ್ಯ ಬರಬೇಕು ಅನ್ನೋದಕ್ಕಿಂತ ಇನ್ನೂ ಜಾಸ್ತಿ ಆಗುತ್ತೆ.
ಒಬ್ಬ ಮನುಷ್ಯನ ಬೆಳೆಸೋಷ್ಟು ಸಾಕೋಷ್ಟೇ.
ಹಾಂ, ಅವನಿಗೆಲ್ಲ ಪ್ರೊಸೀಜರ್ಸು ಮುಗಿಸಿ ನಾವು ಮನೆಗೆ ಕರ್ಕೊಂಬರ್ಬೋದು. ಸೊ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ನಾಯಿಗಳಿಗೆ ಇಲ್ಲಿ. <laughs> ಸೊ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಗಳು. ನಾವು ಇಲ್ಲಿಗೆ ಬಂದಮೇಲೆ ನಮ್ಮ ರೂಟ್ಸ್ ಡಿಸ್ಕನೆಕ್ಟ್ ಆಗುತ್ತೆ ಅನ್ನೋದು ಒಂದು ದೊಡ್ಡ ಭಯ ಇತ್ತು ನನಗೆ, ನನ್ನ ಮಕ್ಕಳಿಗೆ ಎಲ್ಲ. ಸುಮಾರು ದೇವಸ್ಥಾನಗಳಿದೆ. ಇಸ್ಕಾನ್ ಇದೆ ಇಲ್ಲಿ, ಆ, ವೆಂಕಟೇಶ್ವರ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ ಇದೆ, ಹನುಮಂತನ ದೇವಸ್ಥಾನ ಇದೆ.
ಎಲ್ಲ ದೇವಸ್ಥಾನದಲ್ಲೂ ಪ್ರಸಾದ ಇದು ಮಾಡ್ತಾರೆ, ನೀಟಾಗಿರುತ್ತೆ, ಚೆನ್ನಾಗಿದೆ. ನನಗೆ ಆ ಡಿಸ್ಕನೆಕ್ಟ್ ಎಲ್ಲೂ ಅನ್ನಿಸ್ಲಿಲ್ಲ. ಸೊ ತುಂಬ ದೇವಸ್ಥಾನಗಳು, ಹಬ್ಬಗಳು ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ ಇಂಡಿಯನ್ ಕಮ್ಯುನಿಟಿಗೆ, ಅದು ಚೆನ್ನಾಗಿದೆ.
ಆರ್ ಎಸ್ ಎಸ್ ಅಲ್ಲಿ ಇದ್ರಿ ನೀವು ಅಂತೇನೋ ಕೇಳಿ.
ಹೌದು, ಆರ್ ಎಸ್ ಎಸ್ ಅಲ್ಲಿ ಅಲ್ಲಿ ನಮ್ಮದು school basically R S S inspired ಆಗಿತ್ತು. ಇಲ್ಲಿ ಅದೇ ಥರ ಹೆಚ್ ಎಸ್ ಎಸ್ ಅಂತಲೂ ಇದೆ. ನನಗೆ ಫಸ್ಟ್ ಕಾಂಟ್ಯಾಕ್ಟ್ ಇಂಡಿಯನ್ಸ್ ಜೊತೆ ಆಗಿದ್ದೆ H S L H S S ಅಲ್ಲಿ. ಎವ್ರಿ ಸಂಡೇ ಸೆಷನ್ಸ್ ಮಾಡ್ತಾರೆ, ಹಿಂದೂಸ್ತಾನ್ ಸೇವಾ ಸಮಿತಿ ಅಂತ ಹೇಳಿ.
ಎಚ್ ಎಸ್ ಎಸ್ ಅಂದರೆ
ಸೇಮ್ ಅದೇ ಥರ ಅಲ್ಲಿ ಹೇಗೆ ಸೆಲೆಬ್ರೇಷನ್ಸ್ ಎಲ್ಲ ಇರುತ್ತೋ ಇಲ್ಲೂ ಅದೇ ಥರ ಇರುತ್ತೆ. ಇವೆಂಟ್ಸ್ ಮಾಡ್ತಾರೆ, ಡೊನೇಷನ್ಸ್ ಮಾಡ್ತಾರೆ, ರಕ್ಷಾಬಂಧನ್ ಸೆಲೆಬ್ರೇಷನ್ ಮಾಡ್ತಾರೆ, ಗುರು ಪೂಜೆ ಮಾಡ್ತಾರೆ, ಆ ಥರದ್ದು ಎಲ್ಲ ಇದೆ ಇಲ್ಲಿ. ನಿಮಗೆ ಯಾವ ಇದರಲ್ಲಿ ಹಾರಿಸಾನಲ್ ಬೇಕೋ ಅದು ಹುಡ್ಕೊಂಡು ಹೋದರೆ ಎಲ್ಲ ಸಿಗುತ್ತೆ ಅನಿಸುತ್ತೆ.
ಇಲ್ಲಿ ಬೇರೆ ಬೇರೆ ಕೆಲಸಗಳೆಲ್ಲ ಅಂದರೆ ಬೇರೆ ಬೇರೆ ವೃತ್ತಿಯವರು ಯಾವ ರೀತಿ ಇರುತ್ತೆ ಅವ್ರ ಬದುಕು, ನೀವೇನಾದರೂ ಗಮನಿಸಿದ್ದೀರಾ ಗೌರಿ?
ಹ್ಞೂ ಹಾಂ, ಅದೊಂದು ಗಮನಿಸಿದ್ದೀನಿ. ಏನು ಗೊತ್ತಾ, ಇಲ್ಲಿ ಡಿಗ್ನಿಟಿ ಆಫ್ ಲೇಬರ್ ತುಂಬ ಇಂಪಾರ್ಟೆಂಟು. ಇವಾಗ ಸಾ ಇಂಡಿಯಾಲಾದರೆ ಸಾಫ್ಟ್ವೇರ್ ಇಂಜಿನಿಯರ್ಗೆ ಬೇರೆ ಪೇ ಸ್ಲ್ಯಾಬು, ಟೀಚರ್ಗಾದರೆ ಡಿಫ್ರೆಂಟು, ಇವಾಗ ಕಾರ್ಪೆಂಟರ್ಗೆ ಬೇರೆ, ಆ ಥರ ಎಲ್ಲ ಇರುತ್ತೆ. ಇಲ್ಲಿ ಯು ಎಸ್ ಅಲ್ಲಿ everybody has the same pay scale almost and minimum wage ಅಂತ ಇರುತ್ತೆ. So based on that minimum wage ತುಂಬ ಜನಕ್ಕೆ ಡಿಗ್ನಿಟಿ ಆಫ್ ಲೇಬರ್, ಅವ್ರು ಏನು ಕೆಲಸ ಮಾಡಿದ್ರು it is the same kind of pay roll, same respect, same dignity ಅದೆಲ್ಲ ಇರುತ್ತೆ. ಇವಾಗ ನಮಗೆ ಆಫೀಸಲ್ಲೆಲ್ಲ ಜೆನಿಟರ್ಸ್ ಅಂತ ಬರ್ತಾರೆ, ಜೆನಿಟರ್ಸ್ ಬಂದ್ರೂ ಅವ್ರಿಗೂ same kind of dignity, truck ಡ್ರೈವರ್ಸ್ಗೂ same dignity. ಇವಾಗ ಕ್ಯಾಬ್ ಡ್ರೈವರ್ಸ್ ಬರ್ತಾರೆ, ಅವ್ರದ್ದೇ ಕ್ಯಾಬ್ ಇರ್ತಾರೆ, ನಮಗಿನ್ನ ಟೆಸ್ಲಾ ಎಲ್ಲ ಇಟ್ಕೊಂಡಿರ್ತಾರೆ ಅವರು. So that dignity of labour is something which is respected across all the professions. ಅದೊಂದು ಡಿಫ್ರೆನ್ಸ್ ಅನ್ನಿಸ್ತು ನನಗೆ, ಚೆನ್ನಾಗಿ ಅನ್ನಿಸ್ತು ಅದು.
ಅಂದರೆ ಅವ್ರಿಗೆ ದುಡ್ಡು ಚೆನ್ನಾಗಿ ಬರುತ್ತೆ ಅಲ್ಲಿ ಕಂಪೇರ್ ಮಾಡಿದ್ರೆ.
ಹೌದು, ಹಾಂ,
ಇಲ್ಲಿ ಚೆನ್ನಾಗಿ ಎಲ್ಲ ಕಡೆ ದುಡ್ಡು ಅರ್ನ್ ಮಾಡ್ಕೋಬೋದು ಅವರು.
ಇಲ್ಲಿ ಇನ್ನೂ ಚೆನ್ನಾಗಿ ಅರ್ನ್ ಮಾಡ್ಬೋದು ಆ್ಯಕ್ಚುಲಿ ಅವರು. ಅವ್ರಿಗೆ ಪರ್ ಅವರು ಆಲ್ಮೋಸ್ಟ್ ನಾನು ಲಾಸ್ಟ್ ಟೈಮ್ ನೋಡ್ದಂಗೆ ಪ್ಲಂಬರ್ ಬಂದವರು per hour fifty dollars. So ನಮಗಿನ್ನ ಚೆನ್ನಾಗೇ ದುಡಿತಾ ಇದ್ರು ಅವರು. <laughs> ಸೊ ಅದು ಅವ್ರ ಪ್ಲಂಬರು, ಅವ್ರ ಕಾರ್ಪೆಂಟರು, ಅವ್ರ ಟ್ರಕ್ ಡೈ ಡ್ರೈವರು ಅಂತ ಬೇರೆ ಸಂಬಳ, ನಮಗೆ ಬೇರೆ ಸಂಬಳ, ಆ ಥರ ಇರೋದಿಲ್ಲ. ಎಲ್ಲಾರ್ಗು ಸೇಮ್ ಸ್ಲ್ಯಾಬಲ್ಲಿ ಇರುತ್ತೆ, ಸೇಮ್ ಡಿಗ್ನಿಟಿ ಇರುತ್ತೆ, ಸೇಮ್ ರೆಸ್ಪೆಕ್ಟ್ ಇರುತ್ತೆ. ಅದೊಂದು ನನಗೆ ಅದು ಒಂದು ಇಷ್ಟ ಆಯಿತು ಇಲ್ಲಿ.
ಅಂದರೆ ಯಾವುದೇ ವೃತ್ತಿಯಲ್ಲಿರೋರ್ಗು ಗೌರವ ಕೊಡ್ತಾರೆ ಅಲ್ಲಿ.
ಖಂಡಿತ ಹೌದು, that is correct.
ಅಂದರೆ ನಮ್ಮದು ತುಂಬ ಅಲ್ಲಿ ವೈಟ್ ಕಾಲರ್ಡ್ ಜಾಬ್ಗೆ ರೆಸ್ಪೆಕ್ಟ್ ಇರುತ್ತೆ ಅಲ್ಲಿ, ಆ ಥರ ಇಲ್ಲ ಇಲ್ಲಿ.
ಹಾಂ, ಆ ಥರ, ಹಾಂ, ಆ ಥರ ಇಲ್ಲ. ಹೌದೌದು, ಕರೆಕ್ಟ್ ಕರೆಕ್ಟ್, ಹೌದು.
ಇಲ್ಲಿದೊಂದು ಸಂಸ್ಕೃತಿ ಚೆನ್ನಾಗಿದೆ.
<laughs>
ಇಲ್ಲಿಯವರೆಗೆ ನಮ್ಮ ಜೊತೆ ಸಮಯನ ನೀವು ನಿಮ್ಮ ಸಮಯವನ್ನು ನನಗೆ ಕೊಟ್ಟು ನಮ್ಮ ವೀಕ್ಷಕರಿಗೆ ಅಮೆರಿಕದಲ್ಲಿ ಹೇಗಿದೆ ಒಂದು ಮ ಜೀವನ ಶೈಲಿ ಇರ್ಬೋದು, ಬೇರೆ ಬೇರೆ ವಿಶಿಷ್ಟ ವಿಷಯಗಳನ್ನು ತುಂಬ ಸರಳವಾಗಿ ಎಲ್ರಿಗೂ ಅರ್ಥ ಆಗೋಂಗೆ ಆರಾಮಾಗಿ ಹೇಳ್ಕೊಂಡು ಹೋಗಿದ್ದಾರೆ.
ಹ್ಞೂ
ಇಲ್ಲಿ ಯಾವುದೇ ಒಂದು ಭಾವನೆಗಳನ್ನ ನಾವು ವ್ಯಕ್ತಪಡಿಸಿದ್ರು ಅದು ನಮ್ಮ ನಮ್ಮ ವೈಯಕ್ತಿಕ ಅಭಿಪ್ರಾಯ. ಒಂದೊಂದು ದೇಶ ಒಂದೊಂದು ವಿಷಯದಲ್ಲಿ ಬಹಳ ಚೆನ್ನಾಗಿರುತ್ತೆ. ಅಂದರೆ ಅಲ್ಲೊಂದು ಉತ್ತಮ ಅಂಶಗಳಿರುತ್ತೆ, ಇಲ್ಲೊಂದು ಉತ್ತಮ ಅಂಶಗಳಿರುತ್ತೆ. ನಮ್ಮ ಆಶಯ, ಗೌರಿಯವರ ಆಶಯ, ಸಮಸ್ತರ ಆಶಯ ಏನು ಅಂದರೆ, ಎಲ್ಲಿ ಯಾವುದು ಉತ್ತಮ ಅನಿಸುತ್ತೋ ಅದನ್ನು ನಾವು ಅಳವಡಿಸ್ಕೊಳ್ಳೋಣ, ಎಲ್ಲಿ ಯಾವುದು ಚೆನ್ನಾಗಿಲ್ಲ ಅನಿಸುತ್ತೋ ಅದನ್ನು ಆದಷ್ಟು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ನಮ್ಮ ಈ ಒಂದು ಸಂಚಿಕೆ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Amogham ಚಾನಲ್ನ ಹೀಗೆ ಪ್ರೋತ್ಸಾಹಿಸ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ಧನ್ಯವಾದ. Thank you so much.
Thank you.
<laughs>